ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sunitha Prakash. Welcome back to my channel. ಸ್ನೇಹಿತರೆ, ಇವತ್ತು ನಾವು ನಮ್ಮ ಮಲೆನಾಡಿನ ಭಾಗದಲ್ಲಿ ಮಾಡ್ತಕ್ಕಂತಹ ಒಂದು ರೊಟ್ಟಿ ರೆಸಿಪಿಯನ್ನು ತೋರಿಸ್ಕೊಡ್ತಿದ್ದೀನಿ. ಹಾಗೆ ಅದ್ರ ಜೊತೆಗೊಂದು ಕೆಂಪು ಚಟ್ನಿ. ಇದು ಬಂದು ಹೆಂಚಿನಲ್ಲಿ ಹುಯ್ತಕ್ಕಂತಹ ರೊಟ್ಟಿ. ನಮ್ಮ ಮಲೆನಾಡಿನಲ್ಲಿ ಇದಕ್ಕೆ ಹೆಂಚಿನ ರೊಟ್ಟಿ ಅಂತ ಕರೀತಾರೆ. ಅದನ್ನು ಹೇಗೆ ಮಾಡೋದು ಅಂತ ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ವೀಡಿಯೋನ ಶೇರ್ ಮಾಡಿ. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದೆರಡು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ಒಂದು ಆರು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಇದು ಬಂದು ನಾವು ಮನೆಯಲ್ಲಿ ಬೆಳೀತಕ್ಕಂತಹ ಕೆಂಪಕ್ಕಿ. ನೀವು ಸೊಸೈಟಿ ಅಕ್ಕಿ ಅಥವಾ ರೇಷನ್ ಅಕ್ಕಿನ ತೊಗೋಬೋದು. ಇದ್ರ ಜೊತೆಗೆ ಒಂದು ಹಿಡಿಯಾಗುವಷ್ಟು ಅನ್ನವನ್ನು ಹಾಕಿ ನೆನೆಸಿಟ್ಕೋಬೇಕು. ನಂತರ ನಾವಿದನ್ನು ರುಬ್ಕೋಬೇಕು. ನೋಡಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಈ ರೀತಿಯಾಗಿರಬೇಕು. ನಾವು ಒಂದು ಗೆರೆ ಎಳೆದ್ರೆ ಅದು ಕೂಡ್ಕೋಬಾರ್ದು. ಅಂದರೆ ನಾವು ನೀರು ದೋಸೆಗೆ ಏನು ಹಿಟ್ಟನ್ನು ಮಾಡ್ತೀವಿ ಆ ಹಿಟ್ಟಿನ ಹದ ಅಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪವಾಗಿರಬೇಕು. ಇಲ್ಲಿ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ನೆನಪಿಟ್ಕೊಳ್ಳಿ, ಹಿಟ್ಟು ತುಂಬ ಮೆತ್ತಗಾಗಬೇಕು, ನುಣ್ಣಗೆ ರುಬ್ಬೋಕೆ ಬರಬೇಕು ಅಂತ ಅಕ್ಕಿಯನ್ನು ನೀವಿಲ್ಲಿ ತಗೋಬೇಕಾಗುತ್ತೆ. ಹಿಟ್ಟನ್ನು ಕೂಡ ಅಷ್ಟೇ ತುಂಬ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ತರಿಬಿರಿ ಎಲ್ಲ ರುಬ್ಬೋಕೆ ಹೋಗಬೇಡಿ, ರೊಟ್ಟಿ ಏಳೋದಿಲ್ಲ. ಹಾಗೆ ನಾವಿಲ್ಲಿ ಇದಕ್ಕೊಂದು ಚಟ್ನಿಯನ್ನು ಮಾಡ್ಕೊಳ್ಳೋಣ. ಚಟ್ನಿಗೆ ಬೇಕಾಗಿ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ ಪೀಸ್ ಮಾಡಿ. ಹಾಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳನ್ನು ಹುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಎರಡು ಬೆಳ್ಳುಳ್ಳಿ ಎಸಳು, ಹಾಗೆ ಮೂರು ಒಣಮೆಣಸಿನ್ಕಾಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪು ಕರಿಬೇವು ಸೊಪ್ಪು ಮತ್ತು ಒಣಮೆಣಸಿನ್ಕಾಯನ್ನು ಎಣ್ಣೆಯಲ್ಲೇ ಹುರ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಈ ಮೆಣಸಿನ್ಕಾಯಿ ಬಂದು ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವಿಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಇದೆಲ್ಲವನ್ನು ಕೂಡ ನಾವಿಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚಟ್ನಿಯನ್ನು ರುಬ್ಕೋಬೇಕಾಗುತ್ತೆ. ಚಟ್ನಿಯನ್ನು ರುಬ್ಬುವಾಗ ತುಂಬ ನುಣ್ಣಗೇನು ಬೇಡ, ಸ್ವಲ್ಪ ತರ್ತರಿಯಾಗಿದ್ದರೂ ಚೆನ್ನಾಗಿರುತ್ತೆ ಚಟ್ನಿ. ಹಾಗೆ ಇಲ್ಲಿ ಎಳ್ಳು ಹಾಕ್ಕೊಳ್ಳೋದ್ರಿಂದ ಚಟ್ನಿಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸ್ಕಿಪ್ ಮಾಡ್ಕೋಬೇಡಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಬರೀ ಕಾಯಿ ಚಟ್ನಿಗಿಂತ ಜೊತೆಗೆ ಎಳ್ಳು ಸೇರಿಸ್ಕೊಂಡ್ರೆ ಚಟ್ನಿಯ ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಚಟ್ನಿ ತುಂಬ ಗಟ್ಟಿ ಬೇಡ ನೋಡಿ, ಸ್ವಲ್ಪ ನೀರನ್ನು ಹಾಕಿ ಕನ್ಸಿಸ್ಟೆನ್ಸಿ ಅಡ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ರೊಟ್ಟಿಗೆ ಸ್ವಲ್ಪ ಚಟ್ನಿ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ಈಗ ನಾವಿಲ್ಲಿ ರೊಟ್ಟಿಯನ್ನು ಹುಯ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಕಬ್ಬಿಣದ ಹೆಂಚನ್ನು ಬಿಸಿಗಿಟ್ಕೊಂಡಿದ್ದೀನಿ. ಫಸ್ಟು ಹೆಂಚನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಆಮೇಲೆ ಇದನ್ನು ಕಮ್ಮಿ ಉರಿ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ತೆಳ್ಳಗೆ ರೊಟ್ಟಿಯನ್ನು ಹುಯ್ದು ಇದ್ರ ಮೇಲೆ ಒಂದು ಲಿಡ್ಡನ್ನು ಮುಚ್ಚಿ ಒಂದೆರಡು ನಿಮಿಷಗಳ ಕಾಲ ಬಿಟ್ಬಿಡಬೇಕು. ಆಮೇಲೆ ನಿಮ್ಮ ಇಲ್ಲಿ ಗೊತ್ತಾಗುತ್ತೆ, ಅದು ಸೈಡಲ್ಲಿ ರೊಟ್ಟಿ ತಾನಾಗೆ ಎದ್ಕೊಳ್ಳುತ್ತೆ. ಅಷ್ಟಾಗಿದೆ ಅಂದರೆ ರೊಟ್ಟಿ ರೆಡಿಯಾಗಿದೆ ಅಂತ. ನೀವು ಉಕ್ಕರಿಸಿ ಎಲ್ಲ ನಿಮಗೆ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಅಂದರೆ ನೀವು ಈ ಥರ ರೊಟ್ಟಿಯನ್ನು ಆರಾಮಾಗಿ ಮಾಡ್ಕೋಬೋದು. ಇಲ್ಲಿ ನೀವು ಒಂದು ಮುಷ್ಟಿ ಅನ್ನವನ್ನು ಎಕ್ಸ್ಟ್ರಾ ಹಾಕ್ಕೊಂಡ್ರೆ ನಿಮಗೆ ರೊಟ್ಟಿ ಇನ್ನೂ ಮೆತ್ತಗೆ ಬರುತ್ತೆ.
ನಿಮಗೆ ಗಟ್ಟಿ ಬೇಕಂದರೆ ಅನ್ನ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ತುಂಬ ಮೆತ್ತಗೆ ಬೇಕು ರೊಟ್ಟಿ ಅಂತಂದರೆ ನೀವು ಅನ್ನವನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಫಸ್ಟು ಒಂದೆರಡು ರೊಟ್ಟಿ ಅಷ್ಟೇ, ತೆಗೆಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಹೆಂಚು ಕರೆಕ್ಟಾಗಿ ಕಾದ್ಮೇಲೆ ನಾವು ಇದನ್ನು ಈ ಥರ ಏಳ್ಸೋದೇ ಬೇಡ ರೊಟ್ಟಿಯನ್ನು, ಅದು ತಾನಾಗೆ ಎದ್ದೇಳುತ್ತೆ. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು ರೊಟ್ಟಿ ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ರೀತಿ ನಾವಿಲ್ಲೆಲ್ಲ ರೊಟ್ಟಿನ ಮಾಡ್ಕೊಂಡಿದ್ದೀವಿ. ಈ ರೊಟ್ಟಿ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ಚಟ್ನಿಯೊಂದಿಗೆ ತಿಂತಾ ಇದ್ದರೆ ಅದರ ರುಚಿನೇ ಬೇರೆ. ನಾನಿಲ್ಲಿ ನಿಮಗೆ ಮುರಿದು ತೋರಿಸ್ತಾ ಇದ್ದೀನಿ. ನಮಗೆ ನಮಗೆ ಸ್ವಲ್ಪ ರೊಟ್ಟಿ ಗಟ್ಟಿ ಇದ್ರೇ ಇಷ್ಟ, ಹಾಗಾಗಿ ನಾನು ಸ್ವಲ್ಪ ಅನ್ನವನ್ನು ಹಾಕ್ಕೊಂಡಿದ್ದೀನಿ. ನೀವು ಮೆತ್ತಗೆ ಬೇಕಂದರೆ ಸ್ವಲ್ಪ ಜಾಸ್ತಿ ಅನ್ನವನ್ನು ಹಾಕಿ ಮಾಡ್ಕೊಳ್ಳಿ. ಹಾಗೆ ಈ ರೊಟ್ಟಿಗೆ ಚಿಕನ್ ಸಾಂ ಸಾರು, ಮೀನು ಸಾರು, ಹಾಗೆ ತರಕಾರಿ ಪಲ್ಯಗಳೊಂದಿಗೆ ಇದು ಚೆನ್ನಾಗಿರುತ್ತೆ. ಹಾಗೆ ಈ ಕಾಯಿ ಚಟ್ನಿ ಜೊತೆಗೂ ಕೂಡ ಇದ್ರದ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಮಾಡ್ಕೊಳ್ಳೋದು ಎಲ್ಲ ಆದರೆ ಈ ರೀತಿಯಾಗಿ ಕಾಯಿ ಚಟ್ನಿನೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಉಕ್ಕರಿಸಿ ಮಾಡುವ ರೊಟ್ಟಿಯ ಹದ ಸರಿಯಾಗಿ ಬರೋದಿಲ್ಲ ಅಂತಂದರೆ ನೀವು ಆರಾಮಾಗಿ ಈ ರೊಟ್ಟಿಯನ್ನು ಮಾಡ್ಕೊಳ್ಬೋದು, ರೊಟ್ಟಿ ತಿನ್ನಬೇಕು ಅಂತ ಅನಿಸಿದಾಗ. ಹಾಗೆ ಸ್ನೇಹಿತರೆ, ನಮ್ಮ ಈ ಮಲೆನಾಡಿನ ಶೈಲಿಯ ರೊಟ್ಟಿಯನ್ನು ನೀವು ಒಂದ್ಸರಿ ಮಾಡ್ಕೊಂಡು ನೋಡಿ. ರೊಟ್ಟಿ ಅಂತ ಅಂದರೆ ಇಷ್ಟಪಡದೇ ಇರೋರೇ ಇಲ್ಲ. ನಿಮ್ಮ ಮನೆಯಲ್ಲೂ ಯಾರಾದರೂ ರೊಟ್ಟಿಯನ್ನು ಇಷ್ಟಪಡುವವರಿದ್ದರೆ ಈ ರೀತಿಯಾಗಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಧನ್ಯವಾದಗಳು.